Hi, hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನಿವತ್ತು ನಮ್ಮ ಹುಡುಗಿ ಮದುವೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಹಿಂದಿನ ವಿಡಿಯೋದಲ್ಲಿ ಎಲ್ಲನೂ ಗುಡ್ಸಿಗೆ ಹಾಕಿದ್ದು ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆ ಮಧ್ಯದಲ್ಲಿ ಹಬ್ಬ ಎಲ್ಲ ಬಂತು, ಅದನ್ನು ಶೇರ್ ಮಾಡಿದೆ. ಅದೆಲ್ಲ ಆಗಿದ್ದಾದಮೇಲೆ ಗಣೇಶ ವಿಸರ್ಜನೆ ವಿಡಿಯೋ ಹಿಂದಿನ ವಿಡಿಯೋದಲ್ಲಿ ಎಲ್ಲ ನೋಡಿರ್ತೀರಲ್ಲ, ಅದನ್ನು ನೋಡದೇ ಇದ್ದರೆ ಯಾರಾದರೂ ಹೋಗಿ ನೋಡ್ಕೊಂಬನ್ನಿ. ಹಾಗೆ ಗುಡ್ಸಿಗೆ ಹಾಕಿರೋದು ಅದೂ ಅಷ್ಟೇ, ಯಾರೆಲ್ಲ ಹಾಕಿದ್ದು, ಯಾವ ಥರ ಹಾಕಿದ್ವಿ, ಏನು ಹೇಗೆ ಅಂತ ಆ ವಿಡಿಯೋನೂ ಶೇರ್ ಮಾಡಿದ್ದೀನಿ. ನೀವು ಯಾರೆಲ್ಲ ನೋಡದೇ ಇದ್ದರೆ ಹಿಂದಿನ ವಿಡಿಯೋಗಳಲ್ಲಿ ಹೋಗಿ ನೋಡ್ಕೊಂಬನ್ನಿ. ಇದು ಬಂದ್ಬಿಟ್ಟು ಬುಧವಾರದ ವಿಡಿಯೋ ಆಗಿರುತ್ತೆ. ಅವತ್ತು ಬಂದ್ಬಿಟ್ಟು ಅರಿಶಿಣ ಇಡೋದು ಮತ್ತು ಚಪ್ಪರ ಹಾಕೋದು ಎಲ್ಲನೂ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀವಿ, ಏನು ಹೇಗೆ, ಹಾಗೆ ಕಲಶ ಸ್ಥಾಪನೆ, ಪೂಜೆ ಇದೆಲ್ಲ ಇರುತ್ತಲ್ಲ ಅರಿಶಿನ ಇಡೋಕ್ಕಿಂತ ಮುಂಚೆ. ಹಾಗೆ ಚಪ್ಪರಕ್ಕೆ ಇವಾಗ ಪೂಜೆನ ಮಾಡ್ತಾಯಿದ್ದಾರೆ ಒಂದು ಕಡೆ. ಇನ್ನು ಮೊದಲಾದರೆ ಎಲ್ಲನೂ ಆಗಿದ್ದು ಕಡ್ಡಿ ಎಲ್ಲ ಒಳಗಡೆ ಹಾಕಿ ಎಲ್ಲನೂ ಇಡ್ತಾಯಿದ್ದಿದ್ದು. ಇವಾಗ ಎಲ್ಲ ಸಿಮೆಂಟ್ ರೋಡುಗಳು ಎಲ್ಲನೂ ಬಂದ್ಬಿಟ್ಟು ಅಗಿಯೋಕ್ಕೆ ಜಾಗನೇ ಇರೋದಿಲ್ಲ. ಅದಕ್ಕೋಸ್ಕರ ಈ ಥರ ಸಿಮೆಂಟ್ ಮೂಟೆನಲ್ಲಿ ಮರಳು ಹಾಕಿ ಈ ಥರ ಇಟ್ಟು ಒಂದು ಕಡೆ ಈ ಥರ ಪೂಜೆನ ಮಾಡಿಸ್ತಾ ಇದ್ದೀವಿ. ಇದೇ ಥರನೇ ಮಾಡಿಸಿ ಮೊದಲು ಒಂದು ಕಡ್ಡಿ ಇಟ್ಬಿಟ್ಟು ಹೆಣ್ಣಿನ ಕೈಯಲ್ಲಿ ಮಾಡಿಸ್ಬಿಟ್ರೆ ಮತ್ತು ಮಿಕ್ಕಿದ್ದೆಲ್ಲನೂ ನಾವೆಲ್ಲ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ಅಲ್ವಾ. ನೋಡಿ, ಎಲ್ಲನೂ ಆ ಹುಡುಗಿ ಅಣ್ಣ ತಮ್ಮಂದಿರೇನೆ ಸೇರ್ಕೊಂಬಿಟ್ಟಿದ್ದಾರೆ ಎಲ್ಲನೂ ಚಪ್ಪರ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಆ ಹುಡುಗಿ ಪೂಜೆ ಮಾಡಿ ಮುಗಿಸಿದ್ಲು. ಇವರು ಎಲ್ಲನೂ ಕಟ್ತಾ ಇದ್ದಾರೆ. ನೋಡಿ, ಈ ಥರ ಎಲ್ಲನೂ ಅವರೇ ಹೋಗಿ ಈ ಥರ ತೆಂಗಿನ ಗೆರೆಗಳು ಎಲ್ಲನೂ ಹೊಡ್ಕೊಂಡು ಬಂದು ಕಡ್ಡಿಗಳೆಲ್ಲನೂ ಅವ್ರ ದೊಡ್ಡಪ್ಪ ಸರಿ ಮಾಡಿ ಕೊಡ್ತಾ ಇದ್ದಾರೆ. ಅವರೆಲ್ಲ ಹಾಕಿ ಕಟ್ಟಿ ಎಲ್ಲರೂ ಸೇರಿ ಎಷ್ಟು ಇವರು ಐದು ಜನ, ನನ್ನ ಮಕ್ಕಳಿಬ್ಬರು, ನಮ್ಮ ಅಕ್ಕನ ಮಕ್ಕಳಿಬ್ಬರು, ಇನ್ನೊಬ್ಬ ಅಕ್ಕನ ಮಗ ಒಬ್ಬ, ಐದು ಜನ ಸೇರಿ ಈ ಥರ ಚಪ್ಪರ ಎಲ್ಲನೂ ಅವರ ಅಕ್ಕನ ಮದುವೆಗೆ, ತಂಗಿ ಮದುವೆಗೋಸ್ಕರ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. ನಾನು ನೋಡಿ ಇಲ್ಲಿ ದಾರ ಕಟ್ಟಬೇಕಾಗಿತ್ತು. ಅವರೆಲ್ಲ ಮೇಲ್ಗಡೆ ಇದ್ರಲ್ವ, ನಾನು ಕೆಳಗಡೆಯಿಂದ ಆ ಥರ ಹತ್ತಿ ಕಟ್ತಾ ಇದ್ದೆ ಅಷ್ಟೇ. ಮತ್ತು ಚಪ್ಪರ ಎಲ್ಲ ಹಾಕಿದ್ದೆಲ್ಲ ಆಗಿದ್ದಾದಮೇಲೆ ಚಪ್ಪರದ ಕೆಳಗಡೆನೇ ಅಲ್ವಾ ಬಳೆ ಹಾಕ್ಕೋಬೇಕಾಗಿರೋದು, ಅದಕ್ಕೋಸ್ಕರ ಬಳೆಗಳವ್ರನ್ನೂ ತರಿಸಿದ್ದಾರೆ. ಮೊದಲು ಮಲಾರಮ್ಮ ಅಂತ ಹೇಳ್ತಾರೆ ಅಲ್ವಾ, ಬಳೆ ಕಟ್ಟಿರೋದು ಇರುತ್ತಲ್ವ, ಅದಕ್ಕೆ ಪೂಜೆ ಮಾಡಿಸಿ ಮತ್ತೇ ಬಳೆಗಳು ತೊಡಿಸೋವಂಥದ್ದಲ್ವ, ಅದಕ್ಕೋಸ್ಕರ ಹುಡುಗಿ ಕೈಯಲ್ಲೇ, ಹೆಣ್ಣಿನ ಕೈಯಲ್ಲೇ ಪೂಜೆನ ಮಾಡಿಸ್ತಾ ಇದ್ದಾರೆ. ಈ ಥರ ಎಲ್ಲ ಆಗ್ತಾಯಿದೆ. ಇದು ಬಂದ್ಬಿಟ್ಟು ಬುಧವಾರ ನಾವು ಚಪ್ರನ ಹಾಕಿದ್ದು. ಆ್ಯಕ್ಚುಲಿ ಗುರುವಾರ ಇದ್ದಿದ್ದು. ಗುರುವಾರ ಈ ಥರ ಚಪ್ರ ಹಾಕಿ ಬಳೆ ಎಲ್ಲ ತೊಡಿಸಿ ಎಲ್ಲನೂ ಅರಿಶಿನ ಎಲ್ಲ ಇಟ್ಟು ಹೋಗೋಷ್ಟ್ರೊಳಗೆ ಟೈಮ್ ಆಗೋಗತ್ತೆ. ನಾವು ಅಲ್ಲಿ ಬೇಗ ಹೋಗಿ ರೆಡಿ ಆಗೋಕ್ಕೆ ಎಲ್ಲನೂ ಸರಿ ಹೋಗುತ್ತೆ, ಟೈಮಿಗೆ ಸರಿಯಾಗಿ ಹೋಗಬೇಕು ಅಂತ ಹೇಳಿಬಿಟ್ಟು ನಾವು ಮುಂಚಿನ ದಿನವೇ ಬುಧವಾರನೇ ನಾವು ಈ ಥರ ಚಪ್ರನ ಎಲ್ಲ ಹಾಕಿ ರೆಡಿ ಮಾಡಿ ಬಳೆ ಎಲ್ಲನೂ ತೊಟ್ಟಿದ್ದು ಎಲ್ಲನೂ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಮಪ್ಪ ಈ ಥರ ಕರ್ಜಿಕಾಯಿಗಳಿಗೋಸ್ಕರ ಈ ಥರ ಎಲ್ಲನೂ ಮಾಡ್ತಾಯಿದ್ರು. ಅದೇ ನಮ್ಮ ಭಾವ ಕೂಡ ಸೇರ್ಕೊಂಬಿಟ್ಟಿದ್ದಾರೆ. ಅಳಿಯ ಮಾವ ಅಳಿಯ ಇಬ್ಬರೂ ಸೇರಿ ಕರ್ಜಿಕಾಯಿ ಮಾಡ್ತಾಯಿದ್ದಾರೆ. ಇನ್ನು ಇಲ್ಲಿ ಹೆಂಗಸ್ರೆಲ್ಲನೂ ಬಳೆ ಹಾಕ್ಕೊಳ್ಳೋದಕ್ಕೋಸ್ಕರ ಎಲ್ಲನೂ ಈ ಕಡೆ ಇದ್ದರೆ ಅವರಿಬ್ಬರು ಕೂತ್ಕೊಂಡಿದ್ದಾರೆ. ಇನ್ನು ನಮ್ಮ ಅಕ್ಕನೂ ಅಷ್ಟೇ, ಇನ್ನು ಅವರು ಹಸುಗಳು ಅವು ಇವು ಇಟ್ಕೊಂಡಿರ್ತಾರೆ, ಅಲ್ಲೊಂದು ಕೈ ಇಲ್ಲೊಂದು ಕೈ ಎಲ್ಲ ಮಾಡಿಕೊಂಡು. ಇನ್ನು ಅದಕ್ಕೋಸ್ಕರನೇ ನಾವು ಮುಂಚೆ ಎಲ್ಲ ಹೋಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಹೋಗಿದ್ದಂಥದ್ದು. ಇನ್ನು ಇವಾಗ ಹೋಗಿ ನನ್ನ ಚಿಕ್ಕ ಮಗವನು ಜಾಯ್ನ್ ಆಗಿದ್ದಾನೆ ಕರ್ಜಿಕಾಯಿ ಮಾಡೋದಕ್ಕೋಸ್ಕರ. ಅಂದರೆ ಮೊದಲೇನೆ ಮಾಡ್ತಾಯಿದ್ರು, ಮಾಡಿದ್ದಾರೆ ಕೆಲವೊಂದೆಲ್ಲನೂ, ಕೆಲವೊಂದೆಲ್ಲ ಇದ್ದೋಗಿದ್ದಾವೆ. ಇನ್ನು ನಾವು ಬರ್ತೀವಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾವು ಹೋಗಬೇಕು ಹೋಗಬೇಕು ಅಂತ ಹೇಳ್ಬಿಟ್ಟು ಹಾಗೇ ನಮ್ಮದು ಲೇಟ್ ಆಗೋಯಿತು. ಅಂದರೆ ಮದುವೆ ಬಟ್ಟೆನೇ ಇತ್ತಲ್ವ, ಅದು ಸ್ಟಿಚ್ ಮಾಡಬೇಕಾಗಿತ್ತು, ಅದೇ ಸ್ವಲ್ಪ ಲೇಟ್ ಆಗೋಯಿತು ನಮಗೆ. ಆಲ್ಮೋಸ್ಟು ಸ್ವಲ್ಪ ಹಾಗೂ ಹೀಗೂ ಅಡ್ಜಸ್ಟ್ ಮಾಡಿದೆ.
ఫోన్ చేస్తే పో.
ನೋಡಿ, ನಮ್ಮ ಹುಡುಗಿಗೆ ಎಲ್ಲನೂ ಬಳೆ ತೊಟ್ಟಿದ್ದೆಲ್ಲ ಆಯಿತು. ಈ ಥರ ಬಳೆಗಳನ್ನ ಹಾಕ್ಕೊಳಕ್ಕೆ ಹೇಳಿದೆ. ಹುಡುಗಿ ಫೋಟೋ ತೆಗಿಬೇಕು, ವಿಡಿಯೋ ತೆಗಿಬೇಕು ಅಂತ ಹೇಳ್ತಾಳೆ, ಆದರೆ ನಾಚಿಕೆ ಜಾಸ್ತಿ, ಅದಕ್ಕೆ ಆ ಥರ ಎಲ್ಲನೂ ಕೊಡ್ತಾ ಇದ್ದಾರೆ ಎಕ್ಸ್ಪ್ರೆಷನ್ನು. ಈ ಥರ ಬಳೆ ಶಾಸ್ತ್ರನೂ ಮುಗೀತಾ ಇದೆ. ಇನ್ನೂ ಅಕ್ಕಪಕ್ಕ ಎಲ್ಲನೂ ಹಾಕ್ಕೊಳ್ಳೋರು ಇರ್ತಾರಲ್ವ, ಅವ್ರನ್ನೂ ಕರೆದು ಎಲ್ಲನೂ ಬಳೆ ಎಲ್ಲನೂ ತೊಡಿಸ್ತಾ ಇದ್ದಾಳೆ. ಯಾರೆಲ್ಲ ಬಂದಿದ್ದರು, ಯಾರಿಗೆಲ್ಲ ತೊಡಿಸಿದ್ರು, ಏನು ಹೇಗೆ ಅಂತಲೂ ಅದನ್ನು ಶೇರ್ ಮಾಡಿದ್ದೀನಿ, ಸ್ಕಿಪ್ ಮಾಡಿದೆ ನೋಡಿ. ನೋಡಿ, ನಮ್ಮ ಹುಡುಗಿಗೆ ಈ ಥರ ಮೆಹಂದಿ ಬಳೆ ಎಲ್ಲನೂ ಆಗ್ತಾಯಿದೆ. ಆ ಹುಡುಗಿ ಆಸೆ ಪಟ್ಟ ಹಾಗೇ ಆಲ್ಮೋಸ್ಟು ಆಗಿದೆ, ಆಗ್ತಾಯಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ನನಗೆ ಏನು ಅಂದರೆ ನಾ ಹೇಳ್ತೀನಿ, ನನಗೆ ಸಣ್ಣ ಪುಟ್ಟ ಕೊರತೆಗಳಿದ್ದಾವೆ, ಅದೂ ಆಗಬೇಕಾಗಿತ್ತು ಅಂತ ಅಷ್ಟೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ ಅದು ಏನು ಹೇಗೆ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಅಮ್ಮನೂ ಬಳೆನ ತೊಟ್ಕೊತಾ ಇದ್ದಾಳೆ. ಮತ್ತು ಅಲ್ಲಿ ಮುಂದ್ಗಡೆ ಮನೆ ಹುಡುಗಿ ಒಬ್ಬ ಹುಡುಗಿ ಇದ್ಲು, ಆ ಹುಡುಗಿಗೂ ನಮ್ಮ ಬಿಂದು ಜೊತೆ ಎಲ್ಲನೂ ಬಂದು ಆಟ ಆಡ್ಕೊಂಡೆಲ್ಲ ಇರ್ತಾಯಿದ್ಲಂತೆ. ಅದಕ್ಕೆ ಆ ಹುಡುಗಿ ಚಿಕ್ಕ ಹುಡುಗಿ, ಆ ಹುಡುಗಿಗೂ ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಬಳೆನ ತೊಡಿಸಿದ್ಲು. ನಮ್ಮಮ್ಮನೂ ನೋಡಿ, ಮೊದಲೇ ಬಳೆಗಳಿತ್ತು, ಮತ್ತು ಒಂದು ಕಡೆ 6, ಇನ್ನೊಂದು ಕಡೆ ಅಲ್ಲ ಎಂಟೆಂಟೇನೋ ಹಾಕ್ಕೊಂಡಿದ್ಲು. ಅದು ಒಡೆಯೋದು ಬೇಡ ಯಾಕೆ ಅಂತ ಹೇಳ್ಬಿಟ್ಟು ಇರೋ ಬಳೆಗಳಿಗೇನೆ ಅದೇ ಕಲರೇನೆ ತೊಡಿಸಿದ್ರು.
ಅದನ್ನೇ ಲೆಕ್ಕ ಹಾಕ್ಕೊತಾ ಇದ್ದಾಳೆ. ನೋಡಿ ಯಾರೆಲ್ಲ ಬಂದಿದ್ದರು ಏನು ಅಂತ. ಈ ಥರ ಅವರು ಎಲ್ಲರೂ ಮುತ್ತೈದೆಯರಿಗೆ ಈ ಥರ ಬಳೆ ತೊಡಿಸೋದ್ರಿಂದ ಎಲ್ಲನೂ ಶುಭ ಅಂತ ಆಗತ್ತೆ ಅಂತ ಹೇಳಿಬಿಟ್ಟು ಅಲ್ವಾ, ಅದಕ್ಕೋಸ್ಕರನೇ. ನನ್ನ ಮದುವೆನಲ್ಲಿ ಮಿಸ್ ಆಗಿದ್ದು ಈ ಬಳೆ ಶಾಸ್ತ್ರ ಒಂದೇ. ಅದು ಇವಾಗಲೂ ನೆನಪಿದೆ. ಇವಾಗ ನನಗೆ ಬಳೆ ಅಂದ್ರೇ ತುಂಬ ಇಷ್ಟ. ಇವಾಗ ಬಳೆ ಕೈ ತುಂಬ ಹಾಕ್ಕೊತೀನಿ. ಆ ಮದುವೆನಲ್ಲಿ ಮಿಸ್ ಆಗೋಯ್ತು. ಅಲ್ಲಿ ಹಳ್ಳಿ ಕಡೆ ಅಲ್ವಾ, ಅಷ್ಟು ಬೇಗ ಬರೋದಿಲ್ಲ. ಸರಿ ಬರ್ತಾರೆ, ಅಲ್ಲಿ ಹಾಕ್ಸೋಣ ಇಲ್ಲಿ ಹಾಕ್ಸೋಣ ಅಂದರೆ ಪಕ್ಕದೂರ್ಗೆ ಮುಳಬಾಗಿಲಿಗೆ ಹೋಗಿ ಹಾಕ್ಕೊಂಬರ್ಬೇಕಾಗಿತ್ತು. ಅಲ್ಲಿ ಹಾಕ್ಸೋಣ ಇಲ್ಲಿ ಹಾಕ್ಸೋಣ ಅಂತ ಹೇಳೋಷ್ಟ್ರೊಳಗೆ ಟೈಮ್ ಆಗೋಯ್ತು. ಹಾಗೆ ಒಂದೆರಡು ಅಂದರೆ ಎರಡೆರಡು ಡಜನ್ ತರಿಸಿ ಹಾಗೆ ಕೈಯಲ್ಲಿ ತೊಟ್ಸ್ಕೊಂಡಿದ್ದು. ಹಾಗೆ ಅದರಲ್ಲೇ ಉಳ್ದೋಗೋ ಥರ ಆಯಿತು. ಮತ್ತು ಇಲ್ಲಿ ನೋಡಿ ಅದೆಲ್ಲ ಬಳೆ ಶಾಸ್ತ್ರ ಎಲ್ಲ ಆಯಿತು. ಟೈಮಿಂಗ್ಸು ಎಲ್ಲ ನೋಡಿಕೊಂಡು ಇಲ್ಲಿ ಕಳಶ ಸ್ಥಾಪನೆ ಮಾಡೋದಕ್ಕೆ ನಮ್ಮಮ್ಮ ಎಲ್ಲನೂ ರೆಡಿ ಮಾಡ್ತಾಯಿದ್ದಾರೆ. ಇದೇ ಥರ ಕಳಶ ಪೀಠೆ ಎಲ್ಲನೂ ತೊಗೊಂಬಂದು ಅದರಲ್ಲೇ ಇಡಬೇಕು ಅಂತ ಶಾಸ್ತ್ರ ಇರತ್ತಲ್ವ.
ನಮ್ಮಕ್ಕ ಪ್ರೆಸ್ಟೇಜ್ ಮೇಲೆ ಹೊಡಿತವನೆ ಹುಣ್ಸಿನ್ಕಾಯಿ.
ನಾನು ಬಂದ್ಬಿಟ್ಟು ಅದಕ್ಕೆ ಕಳಶ ಮತ್ತು ತಟ್ಟೆ ಎಲ್ಲನೂ ಅಲಗಾಡ್ದಿರ ಹುಣಸೆ ಹಣ್ಣು ಎಲ್ಲನೂ ಇಡ್ತಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ಜಜ್ಜಿದ್ರೆ ಅದು ಹಣ್ಣು ಹಣ್ಣು ಥರ ಇರುತ್ತೆ, ಅಂಟಂಟು ಆಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಜಜ್ಜುತ್ತಾ ಇದ್ದೀನಿ. ಅದಕ್ಕೆ ನಮ್ಮ ಹುಡುಗಿ ನಮ್ಮ ಅಕ್ಕ ಎಲ್ಲ ಪ್ರೆಸ್ಟೇಷನೆಲ್ಲ ತೀರಿಸ್ಕೊತಾ ಇದ್ದಾಳೆ ಅಂತ ಹೇಳಿ ಅಂತ ಇದ್ಲು. ಅದಕ್ಕೆ ನಗ್ತಾ ಇದ್ದೆ. ಈ ಥರ ಮಾಡ್ತಾಯಿದ್ವಿ ಎಲ್ಲರೂ, ಒಬ್ಬೊಬ್ಬರು ಒಂದೊಂದು ಕೆಲಸ ಆ ಥರ ಮಾಡ್ತಾಯಿದ್ವಿ. ಈ ಬಳೆ ಶಾಸ್ತ್ರ ಅದೆಲ್ಲ ಮಾಡೋವಾಗ ನಮ್ಮ ಅಕ್ಕ ಬೇಗನೆ ಬರ್ತಾಳೆ ಅಂತ ಅಂದ್ಕೊಂಡಿದ್ದಿದ್ದು. ಅವರು ಬರೋದು ಬುಧವಾರ ಬಂದಿದ್ದು. ನಮ್ಮ ಇನ್ನೊಬ್ಬ ಅಕ್ಕ ಲೇಟಾಗೋಯ್ತು. ಇನ್ನು ಅವರೂ ಇದೇ ಥರನೇ ಬಟ್ಟೆ ಸ್ಟಿಚಿಂಗು, ಅವರೂ ನಮ್ಮ ಬಟ್ಟೆ ಹೊಲಿಯೋದು ಅದು ಇದು ಅಂತೇಳ್ಬಿಟ್ಟು ಅವ್ರಿಗೂ ಹಾಗೆ ಲೇಟಾಯಿತು. ಅವರೂ ಇವಾಗ ಬಂದಿದ್ದರು ಇಷ್ಟೊತ್ತಿಗೆಲ್ಲ. ಬಳೆ ಶಾಸ್ತ್ರ ಆಗೋ ಮುಗೀತಾ ಇದ್ದಂಗೆ ಬಂದರು. ಇಲ್ಲಿ ನಾವು ಕಳಶಕ್ಕೆ ಎಲ್ಲನೂ ಏನೆಲ್ಲ ಬೇಕು, ಏನು ಅರಿಶಿಣ ದಾರ ಎಲ್ಲನೂ ಕಟ್ತೀವಲ್ಲ, ಅದು ಎಲ್ಲನೂ ರೆಡಿ ಮಾಡಿಕೊಡ್ತಾ ಇದ್ದೀನಿ ನಮ್ಮಮ್ಮಗೆ. ನಮ್ಮಮ್ಮ ಕಳಶನ ಕೂರಿಸ್ತಾ ಇದ್ದಾರೆ. ನಾನು ಅದಕ್ಕೆ ಏನೆಲ್ಲ ಬೇಕು ಏನು ಅಂತ ಹೇಳಿಬಿಟ್ಟು ಅದನ್ನು ಎಲ್ಲನೂ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಇನ್ನು ಅದಕ್ಕೆ ಅರಿಶಿಣ ಕೊಂಬು ಆ ಥರ ಎಲ್ಲನೂ, ಇನ್ನು ಬಳೆ ಎಲ್ಲನೂ ನನಗೂ ಹಾಕ್ಸ್ಕೊ ಹಾಕ್ಸ್ಕೊ ಅಂತ ನಮ್ಮ ಅಕ್ಕ ಬಲವಂತ ಮಾಡಿದ್ಲು. ನನಗೆ ಅದು ಹೂವಿನ ಬಳೆ ಹಾಕ್ಕೊಂಡ್ರೆ ಅದು ಬಂದ್ಬಿಟ್ಟು ಒಂದು ಸ್ವಲ್ಪ ದಿನ ಹೋಗಿದ್ದಂದರೆ ಶೈನಿಂಗ್ ಹೊರ್ಟೋಗತ್ತೆ, ಮತ್ತು ನೋಡೋಕ್ಕೆ ಒಂಥರ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಪ್ಲೈನ್ ಬಳೆನೇ ಕಲರ್ ಎಲ್ಲ ಇರೋ ಥರನೇ ನಾನು ತೊಟ್ಕೊಳ್ಳೋದು. ಯಾವಾಗಲೂ ನೀವು ನೋಡೇ ನೋಡಿರ್ತೀರ. ಕೆಲವೊಬ್ಬರೆಲ್ಲನೂ ನನ್ನ ವಿಡಿಯೋಸ್ ನನ್ನ ಕೈಗಳನ್ನ ನೋಡಿ ಓ ಇವ್ರದ್ದೇ ವಿಡಿಯೋ ಅಂತ ಹೇಳಿಕ್ಕೆ ಕೆಲವೊಬ್ಬರೆಲ್ಲನೂ ಹೇಳ್ತಾರೆ, ನಿನ್ನ ಬಳೆ ನೋಡಿ ನಾವು ನಿನ್ನ ವಿಡಿಯೋ ಅಂತ ಕಂಡುಹಿಡಿದ್ವಿ ಅಂತ ಹೇಳ್ಬಿಟ್ಟು ಆವಾಗ ತುಂಬ ಖುಷಿ ಆಗತ್ತೆ. ಅದಕ್ಕೋಸ್ಕರನೇ ನಾನು ನಮ್ಮಕ್ಕ ತುಂಬಾ ಬಲವಂತ ಮಾಡಿದ್ರು, ನಮ್ಮ ಇನ್ನೊಬ್ಬ ಅಕ್ಕನ್ನು ನನ್ನನ್ನು. ನನಗೆ ಬೇಡ, ನನಗೆ ಇವೇ ಬೇಕು ಅಂತ ಹೇಳ್ಬಿಟ್ಟು ನಾನು ಹಾಗೆ ಇದ್ದೋದೆ. ಹಾಗೆ ನಮ್ಮ ಇನ್ನೊಬ್ಬ ಅಕ್ಕನಿಗೆ ಹೇಳಿದ್ದೆ, ನನಗೆ ಈ ಥರ ಬಳೆ ಬೇಕು ತಗೊಂಬ ಅಂತ ಹೇಳ್ಬಿಟ್ಟು. ಅವರು ಬರೋವಾಗ ಅವ್ರದ್ದು ಅಂಗಡಿ ಇದೆ, ಶಾಪ್ ಇದೆ, ಅವರು ತಗೊಂಡು ಬಂದಿದ್ದರು. ಅದನ್ನು ನಾನು ಹಾಕ್ಕೊಂಡೆ. ಇವಾಗ ಮಾಡೋವಾಗ ಹಾಕ್ಕೊಂಡಿರಲಿಲ್ಲ, ಮತ್ತೆ ಹಾಕ್ಕೊಂಡೆ. ನೋಡಿ ಈ ಥರ ನೋಡಿದ್ರಲ್ಲ ಯಾವ ಥರ ಹುಣಸೆ ಹಣ್ಣನ್ನ ನಾನು ಏನಕ್ಕೆ ಜಜ್ಜಿದ್ದು ಏನು ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಇಟ್ಟು ಏನು ಹೇಳಿ ಪ್ಲೇಟು ಮತ್ತು ಚೆಂಬು ಅಲುಗಾಡ್ದಿರ ನಾವು ಹುಣಸೆ ಹಣ್ಣನ್ನು ಟೈಟಾಗಿರೋ ಥರ ಇಡೋದು. ಎಲ್ಲರಿಗೂ ಗೊತ್ತೇ ಇರುತ್ತೆ, ಕೆಲವೊಬ್ಬರು ಇದರಲ್ಲಿ ಎಲ್ಲನೂ ಗೊತ್ತಿರೋದಿಲ್ಲ. ಈ ಥರ ಏಜ್ ಆಗಿರೋರಿದ್ದರೆ ಅವ್ರಿಗೆ ನೆನಪಿರತ್ತೆ, ಅವರು ಇಡ್ತಾರೆ ಅಂತ ಹೇಳಿಬಿಟ್ಟು ಅದೆಲ್ಲ ಇರುತ್ತೆ. ಕೆಲವೊಬ್ಬರು ಅದೂ ನೆನಪಿರೋದಿಲ್ಲ. ಇವರೇ ನೋಡಿ ನಮ್ಮ ಇನ್ನೊಬ್ಬ ಅಕ್ಕ, ಅವರೂ ಬಂದಿದ್ದರು. ಮತ್ತು ಇಲ್ಲಿ ಬಂದುಬಿಟ್ಟು ಏನೆಲ್ಲ ತೊಗೊಂಬರ್ಬೇಕು ಏನು ಅಂತ ನೋಡ್ತಾಯಿದ್ರು. ನಾನು ಇದು ಬಟ್ಟೆ ಇಟ್ಟು ಅಂತೆ ನಿಂಡು ಕೊಳ ಇಟ್ಟು ಅದ್ರ ಮೇಲೆ ಎಲ್ಲನೂ ಪೂಜೆಗೆ ಎಲ್ಲನೂ ಇಡ್ತಾರಲ್ಲ, ಅದಕ್ಕೋಸ್ಕರ ನಾನು ನೀರನ್ನ ತೊಗೊಂಬಂದೆ. ಮತ್ತು ಅದನ್ನು ಇಡೋದು ನಾವು ಎಲ್ಲಾದರೂ ತುಳಿದೇ ಇರೋ ಜಾಗದಲ್ಲಿ ಮರಳು ಎತ್ಕೊಂಬಂದು ಅದನ್ನು ಹಾಯಿಸಿ ಅದ್ರ ಮೇಲೆ ಇಡೋವಂಥದ್ದು. ಅದೇ ಇದನ್ನು ನೋಡಿ ನೆಕ್ಸ್ಟ್ ಡೇ ಇಲ್ಲಿ ಊಟ ಹಾಕೋದು ಎಲ್ಲ ಇರುತ್ತೆ. ಮದುವೆ ಆಗಿದೆ ನೆಕ್ಸ್ಟ್ ಡೇ. ಆವಾಗ ಎಲ್ಲನೂ ಏನೆಲ್ಲ ಬೇಕು ಏನು ಅಂತ ಕೇಳ್ತಾ ಇದ್ದರೆ ಅದಕ್ಕೆ ನಾನು ಹೇಳ್ತಾ ಇದ್ದೆ. ಬೆಳಗ್ಗೆಯಿಂದ ಚಪ್ರ ಅದರಲ್ಲಿ ಅದು ಮಾಡು ಇದು ಮಾಡು ಅಂತ ಹೇಳಿದ್ದು ಅದು ಇದು ಅಂತ ಹೇಳ್ಬಿಟ್ಟು ನಾನು ಸರಿಯಾಗಿ ಮುಖ ಕೂಡ ವಾಶ್ ಮಾಡಿರಲಿಲ್ಲ. ಹಾಗೆ ಈಗ ಸದ್ಯಕ್ಕೆ ಕೆಲಸ ಆಗಲಿ ಮತ್ತೆ ಬೇಕಾದರೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೋದೆ. ನೋಡಿ ಇದೇ ಥರನೇ. ಇವಾಗ ನಾವು ಮದುವೆ ಬಟ್ಟೆಗಳು ಎಲ್ಲನೂ ಅದ್ರ ಮೇಲೆ ಇಟ್ಟು, ಬಿಂದಿಗೆ ಮೇಲೆ ಇಟ್ಟು, ನೀರಿನ ತುಂಬಿದ ಕೊಡ ಅಂತ ಹೇಳ್ತೀವಲ್ಲ, ಅದ್ರ ಮೇಲೆ ಇಟ್ಟು ಈ ಥರ ಪೂಜೆ ಮಾಡಿಸ್ಬೇಕಂಥದ್ದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಕೆಲವೊಬ್ಬರು ಆಲ್ಮೋಸ್ಟ್ ಒಂದೇ ಥರ ಮಾಡ್ತಾರೆ. ಏನಾದರೂ ಒಂದೊಂದು ಮನೆ ಪದ್ಧತಿ ಒಂದೊಂದು ಥರ ಇರುತ್ತೆ. ಇನ್ನು ಬೆಳಗ್ಗೆಯಿಂದ ಈ ಅರಿಶಿನ ಇಡೋವಾಗ ಬೆಳಗ್ಗೆಯಿಂದನೂ ಉಪವಾಸ ಇರ್ತಾಳೆ ಹೆಣ್ಮಗು, ಅಂದರೆ ಹುಡುಗಿ ಆಗಲಿ ಹುಡುಗ ಆಗಲಿ ಉಪವಾಸ ಇರ್ತಾರಲ್ವ, ಆ ಥರ. ಇನ್ನೂ ಏನೂ ತಿಂದಿರಲಿಲ್ಲ ಆ ಹುಡುಗಿ. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಎಡೆ ಹಾಕೋಕ್ಕೇನು ಇಟ್ಬಿಟ್ಟು ಮತ್ತು ಮನೆ ಅರಿಶಿನ ಥರ ಇಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಲೇಟಾಗಿ ಇಡಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದು. ಇನ್ನು ನಮ್ಮ ಅಣ್ಣ ಅವರು ಎಲ್ಲ ಬರಬೇಕಾಗಿದ್ರು ಅಂತ ಹೇಳಿ ಅಂದ್ಕೊಂಡಿದ್ದಿದ್ದು. ಆದರೆ ಅವರು ಕೆಲವೊಬ್ಬರೆಲ್ಲ ಬಂದಿರ್ತಾರಲ್ಲ, ಅರಿಶಿನ ಇಟ್ಬಿಟ್ಟು ಮತ್ತೆ ಊರಿಗೆ ಹೋಗೋ ಥರ ಇರ್ತಾರಲ್ವ, ಅವ್ರಿಗೆ ಲೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ರೆಡಿ ಮಾಡಿದ್ವಿ. ನೋಡಿ ನಮ್ಮ ಹುಡುಗಿ ಈ ಥರ ಮದುವೆ ಹೆಣ್ಣು ಈ ಥರ ರೆಡಿ ಆಗಿದ್ದಾಳೆ. ಆ ಸೀರೆನ ಮದುವೆ ಅಂದರೆ ಮದುವೆ ಅರ್ಶಿಣಕ್ಕೋಸ್ಕರನೇ ತರಿಸಿದ್ರು. ಸರಿ, ಕಟ್ಕೊಂಡು ಎಲ್ಲ ಬಂದ್ಲು, ಎಲ್ಲ ಆಯಿತು. ಏನೋ ಅದು ಒಂಥರ ತುಂಬಾ ತೆಳುವ ಥರ ಅನಿಸುತ್ತೆ ಅಂತ ಹೇಳಿ ಅನ್ನಿಸ್ತು. ಅಂದರೆ ಇವಾಗನೇ ಸರಿಯೋಗಿದೆ. ಫೋಟೋಸು ಆ ಥರ ಇಡೋವಾಗೆಲ್ಲನೂ ಏನಾದರೂ ಫೋಟೋ ನೋಡೋವಾಗ ಒಂಥರ ಕಾಣುತ್ತೇನೋ ಅಂತ ಹೇಳ್ಬಿಟ್ಟು ಮತ್ತೆ ನೋಡಿ ಇದನ್ನೇ ಕಟ್ಕೊಂಡು ಬಂದಿದ್ದಾಳೆ ನಮ್ಮ ಅಕ್ಕ ಸ್ಯಾರಿ, ಮುಹೂರ್ತದ ಸ್ಯಾರಿ. ಸರಿ, ಇದೂ ವೈಟ್ ಸೀರೆನೇ ಅಲ್ವಾ, ಚೆನ್ನಾಗೇ ಇರುತ್ತೆ ಫೋಟೋಸ್ಗೆ ಎಲ್ಲನೂ. ನೋಡಿ, ಆವಾಗಲೇ ಅದು ಚೆನ್ನಾಗಿತ್ತ ಇವಾಗ ಚೆನ್ನಾಗಿತ್ತ ಕಾಮೆಂಟ್ ಮಾಡಿ ನೀವು ಯಾರಾದರೂ. ಇದೂ ಚೆನ್ನಾಗಿದೆ, ವೈಟ್ ಆ್ಯಂಡ್ ರೆಡ್ ಕಾಂಬಿನೇಷನ್ನು ಚೆನ್ನಾಗೇ ಇದೆ. ಇವಾಗ ನೋಡಿ ಎಲ್ಲ ರೆಡಿ ಆಗಿ ಪೂಜೆಗೆ ಎಲ್ಲನೂ ಇವಾಗ ತಟ್ಟೆ ಅರ್ಶಿಣಕ್ಕೆ ಇಡೋಕ್ಕೆ ತಟ್ಟೆಗಳೂ ಎಲ್ಲನೂ ಅಲ್ಲಿ ಏನೆಲ್ಲ ಇಡಬೇಕು ಏನು ಹೇಗೆ, ಮತ್ತು ಅವರ ನಮ್ಮ ಹುಡುಗಿ ಅವರ ದೊಡ್ಡಮ್ಮ ಮತ್ತು ಅತ್ತೆ ಅವರೂ ಅರಿಶಿಣ ಇಡೋಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ರು. ಅವರೂ ತಟ್ಟೆಗಳಿಗೆ ಎಲ್ಲ ಇಟ್ಕೊಂಡು ಅವರೂ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಮನೆ ಅರಿಶಿಣ ಅಂತ ಹೇಳ್ಬಿಟ್ಟು ಮನೆಯವರು ಕೆಲವೊಬ್ಬರು ಮಾತ್ರ ಇಡೋ ಅಂಥದ್ದು. ಮತ್ತು ಊರ ಅರಿಶಿಣ ಅಂತ ಹೇಳ್ಬಿಟ್ಟು ಅಂದರೆ ಬೇರೆಯವ್ರಿಗೆಲ್ಲ ಹೇಳ್ತಾರಲ್ಲ, ಅವರು ತಗೊಂಬಂದು ಇಡ್ಬೋದು, ಅದು ಬೇರೆ ಇರುತ್ತೆ ಆ ಥರ. ನೋಡಿ ಎಲ್ಲರಿಗೂ ಅಂದರೆ ಹಸಿ ಮಣೆ ಮೇಲೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ ದೊಡ್ಡವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ತಗೊತಾರಲ್ಲ, ಆ ಥರ ಎಲ್ಲನೂ ತಗೊತಾ ಇದ್ದಾಳೆ ಆಶೀರ್ವಾದನೂ. ಇವಾಗ ನೋಡಿ ಆಚೆ ಎಲ್ಲನೂ ಇಲ್ಲೇ ಇಡೋ ಅಂಥದ್ದು. ಆಚೆ ಎಲ್ಲನೂ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಹಾಗೆ ನಾನು ಕಳಶಕ್ಕೆ ಕಡ್ಡಿ, ಊದು ಕಡ್ಡಿ ಇಟ್ಟೇ ಇಟ್ಟಿರ್ತಾರಲ್ಲ, ಹಾಗೆ ಊದು ಕಡ್ಡಿ ಅಂಟಿಸ್ತಾ ಇದ್ದರೆ ನನ್ನ ಮಗ ಈ ಕಡೆ ನೋಡು ಮಮ್ಮಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಆ ಕಡೆ ನೋಡ್ಕೊಂಡಿದ್ದೆ. ಇವರು ನಮ್ಮ ಅಕ್ಕ, ಇನ್ನೊಬ್ಬ ಅಕ್ಕ, ಅವ್ರ ತಲೆ ಬಾಚ್ಕೊತಾ ಇದ್ರು. ಹಾಗೆ ಬೇಗ ಆಶೀರ್ವಾದ ಮಾಡಿಬಿಟ್ರೆ ಮತ್ತೆ ಹೋಗಿ ಕೂತ್ಕೋಬೋದು ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದಂಥದ್ದು. ಇವಾಗ ನೋಡಿ ಈ ಥರ ಬಂದು ಕೂತ್ಕೊತಾ ಇದ್ದಾರೆ. ಇನ್ನು ಇವಾಗ ಮನೆ ಅರಿಶಿನ ಅಂತ ಹೇಳ್ಬಿಟ್ಟು ಇವಾಗ ಇಡೋವಂಥದ್ದು. ನಾವು ಯಾವ ಥರ ಎಲ್ಲ ಮಾಡ್ತೀವಿ ಏನು ಹೇಗೆ ಅಂತ ನಾನು ನಿಮಗೆ ಫುಲ್ಲು ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಎಲ್ಲನೂ ಏನು ಇನ್ನೇನು ಸ್ಕಿಪ್ ಮಾಡ್ದಿರಾ ಎಲ್ಲನೂ ತೋರ್ಸೋಕ್ಕೆ ನಿಮಗೆ ಟ್ರೈ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿರ್ತೀನಿ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ, ಅಂದರೆ ಅವ್ರಿಗೂ ನೆಕ್ಸ್ಟು ನಾವು ಯಾರಿಗಾದ್ರೂ ಮಾಡೋವಾಗೂ ನಮಗೂ ನೆನಪಿರ್ಬೇಕಲ್ಲ ಈ ಥರ ಯಾವ ಥರ ಮಾಡೋದೇನೋ, ಹಾಗೆ ನಮಗೂ ನೋಡೋಕ್ಕೆ ಮೆಮೊರಿ ಇರುತ್ತೆ, ಈ ಥರ ಎಲ್ಲ ಮಾಡಿದ್ವಿ ನಮ್ಮ ಹುಡುಗಿಗೆ ಅಂತ ಹೇಳಿಬಿಟ್ಟು ಆ ಹುಡುಗಿನೂ ಯಾವಾಗಾದರೂ ನೋಡ್ಕೋಬೋದು ಬೇಕಾದರೆ ವಿಡಿಯೋನೂ. ಅದಕ್ಕೋಸ್ಕರನೇ ಎಲ್ಲವನ್ನು ನಿಮ್ಮ ಜೊತೆ ಅಂದರೆ ವಿಡಿಯೋ ಮಾಡಿ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಅದು ಬೇರೆ ಅವತ್ತು ಬೇರೆ ನಮಗೆ ನನ್ನದು ಫೋನ್ ಸ್ಟೋರೇಜು ತುಂಬ ಆಗೋಗ್ತಾಯಿತ್ತು. ಅದು ಅದಕ್ಕೆ ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ಸ್ವಲ್ಪನೇ ಹಿಡಿಯಪ್ಪ ಡೀಟೇಲಾಗಿ, ಅಂದರೆ ಇನ್ನೂ ಯಾರನ್ನಾದ್ರೂ ಮಾತಾಡ್ಸೋದು ಅದು ಇದು ಏನೂ ಇಡಲಿಲ್ಲ. ನಾವು ಎಷ್ಟು ಶಾಸ್ತ್ರ ಮಾಡಿದ್ದೀವಿ ಏನು ಅದನ್ನು ಮಾತ್ರನೇ ಹಿಡ್ದಿರೋದು. ಸ್ಟೋರೇಜ್ ಫುಲ್ ಆಗೋಗ್ತಾಯಿದೆ, ಎಷ್ಟಂತ ಡಿಲೀಟ್ ಮಾಡಿದ್ರೂ ಇನ್ನು ಎಲ್ಲನೂ ಬೇಕಾಗಿರೋ ವಿಡಿಯೋಸ್ ಮಾಡಬೇಕಾಗಿರೋದೇ ಇರ್ತವೆ. ಅದಕ್ಕೋಸ್ಕರ ಆ ಥರ ಸ್ವಲ್ಪ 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 ಸ್ವಲ್ಪನೇ ಇಡೋಕ್ಕೆ ಹೇಳಿದ್ದು. ಇನ್ನು ಅಲ್ಲೇ ಬಂದುಬಿಟ್ಟು ಕೂತ್ಕೊಂಡಿದ್ರೆ ನನ್ನ ಮಗ ಫೋಟೋ ಹಿಡಿತೀನಿ ಹಾಗೆ ಕೂತ್ಕೊಮಮ್ಮಿ ಅಂತ ಅಂದ. ಅದಕ್ಕೆ ಹಾಗೆ ಫೋಟೋ ಹಿಡಿತೀವಿ ಸರಿ ಅಂತೇಳ್ಬಿಟ್ಟು ಇವಾಗ ಇನ್ನು ಹುಡುಗಿ ತಾಯಿ ಮೊದಲು ಮಾಡ್ತಾರಲ್ವ, ಯಾರಾದರೂ ಆಗಲಿ ದೊಡ್ಡವರು ಇಲ್ಲ ಹುಡುಗಿ ತಾಯಿನೇ ಮೊದಲು ಅರಿಶಿನ ಕುಂಕುಮ ಇಡೋಂಥದ್ದು ಏನೇ ಆಗಲಿ ಈ ಥರ ಮಾಡ್ತಾರಲ್ವ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಈ ಥರ ನೋಡಿ. ಇನ್ನು ನಮ್ಮ ಅಕ್ಕ, ಇವ್ರ ಮಗಳೇ, ನನ್ನ ಎಲ್ಲರಿಗಿಂತೂ ದೊಡ್ಡ ಅಕ್ಕ ಇವರು, ಇವ್ರ ಮಗಳೇ ಆ ಹುಡುಗಿ. ನಾನು ಎಲ್ಲರಿಗಿಂತ ಚಿಕ್ಕವಳು, ನಮ್ಮಕ್ಕ ಎಲ್ಲರಿಗಿಂತ ದೊಡ್ಡವಳು. ನಮ್ಮ ಮನೆಯಲ್ಲಿ ನಾವು 5 ಜನದಲ್ಲಿ ಈ ಥರ ನೋಡಿ. ಇವಾಗ ನಮ್ಮನೆ ಪದ್ಧತಿ ಎಲ್ಲ ಈ ಥರ ಇದೆ. ಆದಷ್ಟು ಸಾಂಪ್ರದಾಯಿಕವಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಯಾವ ಥರ ಇದೆ, ಚೆನ್ನಾಗಿದೆಯಾ ಇಲ್ವಾ ಏನು, ಕೆಲವರೆಲ್ಲ ನೋಡೋಕ್ಕೆ ಎಲ್ಲನೂ ಆಗಿರೋದಿಲ್ವಲ್ಲ, ಅವ್ರಿಗೂ ಯೂಸ್ ಆಗುತ್ತೆ. ಅಂದರೆ ಎಲ್ಲರೂ ಅರ್ಶಿಣಕ್ಕೆ ಮುಂಚೆನೇ ಬರೋಕ್ಕೂ ಆಗೋದಿಲ್ಲ, ಕೆಲವೊಂದು ರೀಸನ್ಸ್ ಅವ್ರಿಗೂ ಇರ್ತವೆ. ಅಂದರೆ ಬರಬೇಕು ಅಂತ ಇದ್ದರೆ ಬರ್ಬೋದು, ಅವರು ಬರಬೇಕು ಅಂತ ಇಲ್ಲದವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅವರು ನೋಡದೇ ಇರೋರು ನೋಡ್ತಾರೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ಅಂದರೆ ಅವರು ಏನಂದರೆ ಇವಾಗ ಯಾರಾದರೂ ದೊಡ್ಡವರು ಕಾಲು ಹಿಡ್ಕೊಂಡು ಅರಿಶಿನ ಇಡ್ತಾರಲ್ವ, ಆವಾಗ ಅವ್ರಿಗೆ ನಮಸ್ಕಾರ ಮಾಡ್ಕೊ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದಾರೆ ಅವ್ರ ದೊಡ್ಡಮ್ಮ. ಅಂದರೆ ಕೆಲವರೆಲ್ಲ ಒಂದೊಂದು ವೀಡಿಯೋಗಳಲ್ಲಿ ನೋಡ್ತಾ ಇರ್ತೀವಿ, ಹೀಗೆ ಅಂದರೆ ಅವರು ಈ ಥರ ಆ ಥರ ಕೂತ್ಕೊಳ್ಳೋದಕ್ಕಂತೂ ಈ ಥರ ಮೊಣ್ಕಾಲ ಮೇಲೆ ಕೈಗಳಿಟ್ಕೊಂಡು ಈ ಥರ ಕೂತ್ಕೊಂಡ್ಬಿಟ್ಟಿರ್ತಾರೆ. ಆ ಥರ ಇರೋದಕ್ಕಿಂತ ಒಂಥರ ಕಾಣುತ್ತೆ. ಈ ಥರ ನಮಗೆ ಬೇಕಾದಾಗ ಕಾಲುಗೆ ಅರಿಶಿನ ಕುಂಕುಮ ಹಚ್ಕೊಂಡು ಮತ್ತೆ ನಾರ್ಮಲಾಗಿ ಕೂತ್ಕೋಬೋದಲ್ವ. ಸುಮಾರು ವಿಡಿಯೋಗಳಲ್ಲಿ ನೋಡ್ತೀನಿ, ಅದೇ ಥರ ಕೂತ್ಕೊಂಡಿರುತ್ತೆ. ಏನೋ ಆ ಥರ ಕೂತ್ಕೊಂಡ್ರೆ ಒಂಥರ ಅಸಹ್ಯವಾಗಿ ಕಾಣುತ್ತೆ ಅಂತ ಅಂದ್ಕೊಳ್ತೀನಿ. ಅಂದರೆ ಈ ಥರ ಮೊಣ್ಕಾಲು ಮೇಲೂ ಈ ಥರ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾರೆ, ಅದಕ್ಕೆ ಹೇಳ್ತಾಯಿದ್ದೀನಿ ಅದು ನೆನಪಾಗಿ. ನೋಡಿ ಈ ಥರ ಎಲ್ಲನೂ ನಮ್ಮ ಶಾಸ್ತ್ರಗಳು ಎಲ್ಲನೂ ಆಗ್ತಾಯಿದ್ದಾವೆ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನೋ ನನ್ನ ಒಂದು ಸಣ್ಣ ಪ್ರಯತ್ನ, ಒಂದು ಏನಾದರೂ ಒಂದು ಬೆನಿಫಿಟ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ, ಬಿಡದೇನೆ ಟ್ರೈ ಮಾಡ್ತಾಯಿದ್ದೀನಿ. ಅದರಿಂದ ಯೂಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಯಾವಾಗಾದರೂ ನೆನಪಿಗಾದರೂ ಇರುತ್ತಲ್ಲ, ಮೆಮರೀಸ್ಗಾದರೂ ಆ ಥರ ಆದ್ರೂ ಆಗಲಿ ಅಂತ ಹೇಳ್ಬಿಟ್ಟು ನನ್ನ ಕೈಲಾದ ಮಾತ್ರ. ಈಗ ಬಂದು ನೋಡಿ ವಾಯ್ಸ್ ಓವರ್ ಕೊಡ್ತಾ ಇರೋದು 1 o'clock ಆ ಥರ ಆಗ್ತಾಯಿದೆ ನೈಟು. ಇನ್ನು ಬೆಳಿಗ್ಗೆ ಅಂತ ಹೇಳ್ಬಿಟ್ರೆ ಇನ್ನು ಬೆಳಿಗ್ಗೆ ಎಲ್ಲೋ ಹೋಗೋದಿದೆ, ಅದು ಅಂದರೆ ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ಟೈಮ್ ಆಗೋಗುತ್ತೆ, ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ ಆಗೋಗುತ್ತೆ. ಅದಕ್ಕೋಸ್ಕರ ಇವಾಗಲೇ ಮಲ್ಕೊಂಡಿದ್ದೋಳು ನೆನಪಾಗಿ ಮತ್ತೆ ಎದ್ದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನೋ ಒಂಥರ ಮಾಡೋದು ಕೆಲಸ ಏನಾದರೂ ಮಾಡಿದ್ರೆ ಅದನ್ನು ನೀಟಾಗಿ ನಮ್ಮ ಕೆಲಸ ನಾವು ಮಾಡಬೇಕು ಅಂತ ಅನ್ನೋದು ನನ್ನ ಪಾಲಿಸಿ. ನಮ್ಮ ಕಡೆ ಎಫರ್ಟು 100% ಇದ್ದರೆ ಆ ಕಡೆಯಿಂದ ಎಷ್ಟಾದರೂ ಇರಲಿ ಅಂತ ಹೇಳಿಬಿಟ್ಟು ಅವ್ರಿಗೆ ಮನಸ್ಸು ತೃಪ್ತಿಯಾಗಿ ಅಂತ. ಇವಾಗ ಇವರು ಬಂದ್ಬಿಟ್ಟು ಮೊದಲು ನಮ್ಮ ಅಕ್ಕ ಇಟ್ಟಿದ್ಲಲ್ವ, ಇವರು ಬಂದ್ಬಿಟ್ಟು ನಮ್ಮಮ್ಮ ಇವಾಗ ಇಡ್ತಾ ಇದ್ದಾಳೆ. ಸ್ವಲ್ಪ ಫಾಸ್ಟ್ ಮಾಡಲ್ಲಿಟ್ಟಿದ್ದೀನಿ ವಿಡಿಯೋನ. ಇವಾಗ ಬಂದ್ಬಿಟ್ಟು ಮನೆ ಅರಿಶಿಣ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಮಾತ್ರನೇ ಇಡೋವಂಥದ್ದು. ನೆಕ್ಸ್ಟು ಮತ್ತು ಇನ್ನು ಸಾಯಂಕಾಲ ಆ ಥರ ಎಲ್ಲನೂ ಎಲ್ಲರನ್ನು ಕರೆದು ಆವಾಗ ಇಡೋವಂಥದ್ದು ಇರೋ ಪದ್ಧತಿ ಇರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇದ್ದರೆ ಅಂತ ಹೇಳಿಬಿಟ್ಟು ಹೇಳ್ತಾಯಿದ್ದೀನಿ. ಇವಾಗ ಬಂದ್ಬಿಟ್ಟು ನೋಡಿ, ಇನ್ನೂ ಅಂದರೆ ನಮ್ಮ ಕಡೆ ಯಾವ ಥರ ಅಂದರೆ ಎಲ್ಲರಿಗೂ ಅಂದರೆ ಇವಾಗ ನಾವು ಈ ಥರ ಅರಿಶಿನ ಇಡೋವಾಗ ಅಂದರೆ ಅವ್ರು ತೊಗೊಂಬಂದಿಡ್ತಾರೆ. ಅವರು ಅರಿಶಿನ ಈ ಥರ ಯಾರಿಗಾದ್ರೂ ಮದುವೆ ಮಾಡಿದಾಗ ಕರೆದ್ರೆ ನಮ್ಮ ಮನೆಯವರು ಹೋಗಿ ತೊಗೊಂಬಂದೋಗಿ ಇಟ್ಟಿರ್ತಾರಲ್ವ, ಅವರು ಎಲ್ಲನೂ ಸೇರಿ ಅಲ್ಲಿ ಅರ್ಶಿಣಕ್ಕೆ ಕೂತ್ಕೊಂಡ್ರೆ ಅಷ್ಟು ಅಗಲ ಬರ್ತಾಯಿದ್ವು ತಟ್ಟೆಗಳೆಲ್ಲನೂ, ಆ ಥರನೂ ಎಲ್ಲ ಇರ್ತಾಯಿದ್ವು. ಈ ಕೆಲವರು ನಮ್ಮ ಕಡೆ ಈ ಕಡೆ ಹೇಗೆ ಮಾಡ್ತಾರಂದರೆ ಕೆಲವರು ಅವ್ರ ಮನೆಗೇ ಕರ್ಕೊಂಡೋಗಿ ಅರಿಶಿನ ಎಲ್ಲ ಇಟ್ಟು ಕಳಿಸ್ತಾರೆ. ಆ ಥರ ಒಬ್ಬೊಬ್ಬರು ಒಂದೊಂದು ಥರ ಪದ್ಧತಿ ಆ ಥರ ಇರುತ್ತೆ. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಾ, ಏನು ಹೇಗೆ ಕಾಮೆಂಟ್ ಮಾಡಿ. ಇವರು ಬಂದ್ಬಿಟ್ಟು ನಮ್ಮ ಹುಡುಗಿ ಇದ್ದಾಳಲ್ವ, ಹುಡುಗಿಯವರ ದೊಡ್ಡಮ್ಮ, ಅಂದರೆ ನಮ್ಮ ಭಾವ ಅವರ ಅಣ್ಣನ ಹೆಂಡ್ತಿ ಆಗಬೇಕು. ಅವರು ಇವಾಗ ಇಡ್ತಾ ಇದ್ದಾರೆ. ನಮ್ಮ ಹುಡುಗಿಗೆ ದೊಡ್ಡಮ್ಮ ಆಗಬೇಕು. ಅವರೂ ಅರಿಶಿನ ತಗೊಂಡು ಬಂದಿದ್ದರು. ಇನ್ನು ಅವರೂ ಊರಿಗೆ ಹೋಗಬೇಕು, ಇನ್ನು ನೆಕ್ಸ್ಟ್ ಡೇ ಅಲ್ವಾ ಚಪ್ಪರ ಎಲ್ಲ ಇರೋದು, ಅಂದರೆ ಮದುವೆಗೆ ಹೋಗ್ತಕ್ಕಂಥದ್ದು. ಅದಕ್ಕೋಸ್ಕರ ಇನ್ನು ಅವ್ರಿಗೂ ಒಬ್ಬೊಬ್ಬರೇ ಇರೋದು, ಕೆಲಸಗಳು ಅದು ಇದು ಇರುತ್ತೆ. ಅದಕ್ಕೋಸ್ಕರ ಇನ್ನು ಅಲ್ಲಿಂದ ಬಂದಿದ್ದಾರಲ್ಲ, ಅರಿಶಿನ ಆದರೂ ತೊಗೊಂಡು ಅಷ್ಟೇ ಸಾಕಲ್ವ. ಇವರು ಬಂದ್ಬಿಟ್ಟು ಅವರ ಸೋದರತ್ತೆ, ನಮ್ಮ ಹುಡುಗಿಯವರ ಸೋದರತ್ತೆ, ಅಂದರೆ ನಮ್ಮ ಭಾವ ಅವರ ತಂಗಿ. ಅವರೂ ಅಷ್ಟೇ ಅವರ ಮನೆಯಿಂದ ಅರಿಶಿನ ತೊಗೊಂಬಂದಿದ್ರು, ಅವರೂ ಇಡ್ತಾ ಇದ್ದಾರೆ. ಅದೇ ಈ ಥರ ಮನೆ ಅರಿಶಿನ ಮಾತ್ರನೇ ಅವರು ತೊಗೊಂಬಂದಿರೋಂಥದ್ದು ಅವರು ಇಟ್ಟು ಈ ಥರ ಅವರು ತೊಗೊಂಬಂದಿರೋದು ಮರಳಿಗೆ ತುಂಬಿಸಿ ಆ ಥರ ಹೋಗ್ತಾರೆ.
ನೋಡಿ, ಈ ಹುಡುಗಿನೂ ಅಷ್ಟೇ, ಈ ಹುಡುಗಿ ಇದೆ ಬಳೆ ತೋರಿಸಿದ್ದು. ಇಲ್ಲಿ ಇವರು ಬಂದ್ಬಿಟ್ಟು ಮನೆ ಮುಂದ್ಗಡೆ ಇರೋಂಥದ್ದು, ನಮ್ಮ ಹುಡುಗಿ ಫ್ರೆಂಡು ಅಂತಲೇ ಹೇಳ್ಬೋದು. ನೋಡಿ, ಇವರು ಬಂದ್ಬಿಟ್ಟು ನಮ್ಮ ಹುಡುಗಿ ಇದ್ದಾಳಲ್ವ, ಅವರ ಇನ್ನೊಬ್ಬ ದೊಡ್ಡಪ್ಪನ ಸೊಸೆ. ಅವರು ಇದ್ದಾರೆ, ಇವ್ರ ಅತ್ತೆನೂ ಇದ್ದಾರೆ. ಅವರು ಇಡಬಾರ್ದು ಅಂತ ಹೇಳಿಬಿಟ್ಟು ಇವ್ರ ಕೈಯಲ್ಲಿ ಇಡಿಸ್ತಾ ಇದ್ದಾರೆ. ನಮ್ಮ ಹುಡುಗಿಗೆ ಅತ್ತಿಗೆ ಆಗಬೇಕು ಹೇಳಬೇಕು ಅಂದರೆ. ಅವರು ಹೇಳ್ತಾಯಿದ್ರು ಯಾವ ಥರ ಇಡೋದು ಏನು, ಇದೇ ಫಸ್ಟ್ ಟೈಮ್ ಹೇಳಿ ಅಂತ ಹೇಳ್ತಾಯಿದ್ರೆ ಆ ಥರ ಹೇಳ್ತಾಯಿದ್ವಿ. ಅಂದರೆ ಒಬ್ಬೊಬ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಬರೋವರು ಅಷ್ಟೇ ಅಲ್ಲಿಗೆ ಅಂತ ಹೋದರೆ ಅಂದರೆ ಒಂಥರ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಅಷ್ಟೇ ಅಲ್ವಾ. ಎಲ್ಲರೂ ಅಷ್ಟೇ ಬರ್ತಾನೆ ಕಲ್ತ್ಕೊಂಡು ಬರಲ್ಲ, ಎಲ್ಲನೂ ನೋಡಿನೇ ಕಲಿಬೇಕು. ಈ ಹುಡುಗಿ ಬಂದ್ಬಿಟ್ಟು ಇವಾಗ ಇಟ್ಟಿದ್ರಲ್ವ ಅವರ ಮಗಳು. ಆ ಹುಡುಗಿಗೆ ನಮ್ಮ ಹುಡುಗಿ ಸೋದರತ್ತೆ ಆಗಬೇಕಾಗತ್ತೆ. ಚಿಕ್ಕ ಮಕ್ಕಳು ಅವ್ರಿಗೂ ಇರುತ್ತಲ್ವ ಒಂಥರ, ಅಂದರೆ ಚಿಕ್ಕ ಮಕ್ಳ ಕೈಯಲ್ಲಿ ಇಟ್ಟಿಸಿದ್ರೂ ಒಳ್ಳೆಯದೇ ಅಲ್ವಾ ಅವರು, ಅದಕ್ಕೋಸ್ಕರನೇ ಇಡ್ತಾಯಿದ್ದಾರೆ. ಇನ್ನು ಇವಾಗ ನಾನು ಬಂದು ಇಡ್ತಾಯಿದ್ದೀನಿ. ಆವಾಗ ಮೊದಲು ಇಷ್ಟು ಜನ ಅಂತ ಇರುತ್ತೆ, ಒಂದು 5 ಜನ ಇಲ್ಲ 9 ಜನ ಆ ಥರ. ಇವಾಗ 9 ಜನ ಆಗ್ತಾರೆ ಅಂತ ಹೇಳಿಬಿಟ್ಟು ಇವಾಗ ಎಲ್ಲನೂ ಲೆಕ್ಕ ಮಾಡಿಕೊಂಡು ಇವಾಗ ಇಡ್ತಾ ಇರೋವಂಥದ್ದು. ನನ್ನ ಮಗ ಫೋಟೋ ಹಿಡಿತೀನಿ ಅಂತ ಹೇಳಿದ್ರೆ ಆ ಥರ ಫೋಟೋಗೆ ಇದು ಕೊಡ್ತಾಯಿದ್ದೀನಿ. ಯೆಲ್ಲೋ ಕಲರ್ ಸ್ಯಾರೀಸು ಅಂತ ಹೇಳ್ಬಿಟ್ಟು ನಮ್ಮ ಹುಡುಗಿ ಬರುವಾಗ ತೊಗೊಂಡೆ ಬರಬೇಕು ಬರಬೇಕು ಅಂತ ಹೇಳ್ಬಿಟ್ಟು ಹಾಗೆ ಯೆಲ್ಲೋ ಕಲರ್ ಸ್ಯಾರಿನ ತಗೊಂಡು ಬಂದಿದ್ವಿ. ನಾವು 3 ಜನನೇ ಹಾಕ್ಕೊಂಡಿರೋದು, ಇನ್ಯಾರೂ ಹಾಕ್ಕೊಂಡಿಲ್ಲ, ಮಕ್ಕಳು ಎಲ್ಲನೂ. ನೋಡಿ, ನಾನು ಹಾಕ್ಕೊಂಡಿರೋಂಥ ಎಲ್ಲ ಸ್ಯಾರಿ ಅದರಲ್ಲಿ ವರ್ಕ್ ಇದೆಯಲ್ಲ, ಅದು ಫಸ್ಟ್ನಲ್ಲಿ ನಾನು ಮಾಡ್ಕೊಂಡಿರೋಂಥ ವರ್ಕು, ಮಿರರ್ ವರ್ಕು. ಇಷ್ಟು ದಿನಕ್ಕೆ ಅದು ಕಟ್ಕೊಳ್ಳೋ ಹಾಗಾಯಿತು ನಮ್ಮ ಹುಡುಗಿ ಮದುವೆಗೆ. ತುಂಬಾ ಇಷ್ಟಪಟ್ಟು ಬೇರೆಯವ್ರ ಹತ್ರ ಹೇಳಿಸ್ಕೊಂಡು ಇಷ್ಟಪಟ್ಟು ನಾನು ವರ್ಕ್ ಹಾಕಿದ್ದಂಥದ್ದು. ಆವಾಗ ನೋಡಿ, ಆ ಕಡೆ ಈ ಕಡೆ ಮಕ್ಕಳಿದಾರಲ್ವ, ಆ ಥರ ಇದ್ದರು ನನ್ನ ಮಕ್ಕಳಿಬ್ಬರೂ, ನಮ್ಮಿಬ್ಬರು ಮಕ್ಕಳು. ಅಷ್ಟು ಚಿಕ್ಕ ಮಕ್ಕಳಿದ್ದಾಗ ನಾನು ಹಾಕಿದಂಥ ವರ್ಕು ಅದು ಬಂದ್ಬಿಟ್ಟು. ಇವಾಗ ಒಂಥರ ಅಂದರೆ ನನಗೆ ಒಂಥರ ಏನೇ ಆಗಲಿ ನನ್ನ ಕೈಯಾರೆ ನಾನೇ ಮಾಡ್ಕೋಬೇಕು, ಅದು ಒಂಥರ ನನಗೆ ನೋಡಿದಾಗ ಒಂಥರ ಖುಷಿ ಕೊಡುತ್ತೆ ಆ ಥರ.
ಫಸ್ಟ್ ಟೈಮ್ ಅದನ್ನು ನಾನು ವರ್ಕ್ ಹಾಕಿದ್ದು ಅಂತಲೇ ಹೇಳ್ಬೋದು. ಇನ್ನೂ ಹಲವಾರು ಸ್ವಲ್ಪ ಸ್ವಲ್ಪ ಎಂಬ್ರಾಯ್ಡಿಂಗ್ ಬಂದಿರೋದಕ್ಕೆ ಎಲ್ಲನೂ ತುಂಬಾ ಈ ಥರ ಬೀಡ್ಸು ಸ್ಟಿಚ್ ಮಾಡ್ಕೊಂಡಿರೋದು ಎಲ್ಲನೂ ಮಾಡ್ಕೊಂಡಿದ್ದೀನಿ. ನೋಡಿ, ಇನ್ನು ಒಬ್ಬರು ಇಡ್ತಾಯಿದ್ದಾರೆ. ಇವಾಗ 7 ಜನ ಆಗಿದ್ವಿ, ನಾನು ಸೇರಿಕೊಂಡು. ಇವರು ಬಂದ್ಬಿಟ್ಟು 8 ಜನ, ಮತ್ತು ನಮ್ಮ ಅಕ್ಕ ಒಬ್ಬರು ಇಟ್ಟರೆ 9 ಜನ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಇಡ್ತಾಯಿದ್ದೀವಿ. ಇವರು ಅಷ್ಟೇ ಪಕ್ಕದ ಮನೆಯವರು. ನನ್ನ ಸ್ಯಾರಿ ವರ್ಕ್ ಹೇಳಿ ಹೇಗಿದೆ ಏನು ಅಂತ. ಆವಾಗ ಫಸ್ಟಲ್ಲಿ ಹಾಕ್ಕೊಂಡಿದ್ದಂಥದ್ದು ಒಂಥರ ಖುಷಿ ಅನಿಸುತ್ತೆ ಅದನ್ನು ನೋಡಿದಾಗ. ಇವರೇ ನಮ್ಮ ಎರಡನೇ ಅಕ್ಕ. ನಮ್ಮ ದೊಡ್ಡಕ್ಕನಿಗೆ ಎರಡನೇ ಅಕ್ಕನಿಗೆ ಒಂದು, ಮಧ್ಯದಲ್ಲಿ ಒಬ್ಬರಿದ್ದಾರೆ. ಅವರಾದಮೇಲೆ ನಮ್ಮ ಅಕ್ಕ, ನಮ್ಮ ಅಕ್ಕ ಆದಮೇಲೆ ಇನ್ನೊಬ್ಬ ಅಣ್ಣ ಇದ್ದಾನೆ, ಇನ್ನೊಬ್ಬರಾದಮೇಲೆ ನಾನು. ನನ್ನ ಮಗ ಹಾಗೆ ಫೋಟೋ ಹಿಡಿತೀನಿ ನೋಡು ಮಮ್ಮಿ ಅಂತ ಹೇಳ್ತಾಯಿದ್ರೆ ಇಬ್ಬರು ನೋಡ್ತಾಯಿದ್ದೀವಿ. ಇಬ್ಬರಿಗೂ ಫೋಟೋ ಹಿಡಿತೀನಿ ಅಂತ ಇದ್ದರೆ ಇಲ್ಲಿ ಕೂತ್ಕೊಳ್ಳೋದೇನೋ ಕೂತ್ಕೊಂಡ್ಬಿಟ್ಟೆ. ಅಲ್ಲಿ ನಾನು ಬೆಳಿಗ್ಗೆ ಚಪ್ಪರ ಹಾಕೋವಾಗ ಮಕ್ಕಳೇನೋ ಕೇಳಿದರು, ಅದು ಸರಿಯಾ ಇಲ್ಲ ಕೇಳಿದರು, ಇಲ್ಲ ಸರಿಯಾಗಿ ಕಟ್ಟಿದಾರೋ ಇಲ್ವೋ ನೋಡೋಣ ಅಂತ ಹೇಳ್ಬಿಟ್ಟು ಮೆಟ್ಲು ಹತ್ಕೊಂಡು ಹೋದೆ. ಅದು ಬಂದ್ಬಿಟ್ಟು ಅವರು ಇಷ್ಟೇ ಅರ್ಧ ಕಾಲು ಹಿಡಿಯತ್ತೆ, ಒಂದು 4 ಮೆಟ್ಲನ್ನು ಚೆನ್ನಾಗಿತ್ತು. ಇನ್ನು ಮೇಲ್ಗಡೆ ಹಾಗೆ ಇರುತ್ತಲ್ಲ ಅಂತ ನಾನು ನಾರ್ಮಲಾಗಿ ಮೇಲೆ ನೋಡಿಕೊಂಡು ಹೋಗ್ತಾಯಿದ್ದೆ. ಅದು ಖಾಲಿ ಅರ್ಧ ಕಾಲು ಇರೋವಂಥದ್ದು. ನಾರ್ಮಲಾಗಿ ಕಾಲು ಇಡೋಷ್ಟರೊಳಗೆ ನಾನು ಉಗುರು ಸ್ವಲ್ಪ ಉದ್ದವಾಗೇ ಇಟ್ಕೊಂಡಿದ್ದೆ ಅಲ್ವಾ, ಅರ್ಧ ಬಂದ್ಬಿಡ್ತು ಆಚೆ. ಅದು ಹಾಗೆ ಒಂಥರ ಸ್ಕಿನ್ನಲ್ಲೇ ಇದೆ, ಅದು ಕಿತ್ತಾಕೋಕ್ಕೂ ಇಲ್ಲ, ಸುಮ್ಮನೆ ಇರೋಕ್ಕೂ ಇಲ್ಲ. ಅದಕ್ಕೆ ಕೆಳಗಡೆ ಕೂತ್ಕೊಂಡ್ಬಿಟ್ಟಿದ್ದೆ ಅಲ್ವಾ, ಅದು ಒಂಥರ ನೋವಾಗೋಯ್ತು. ಅದಕ್ಕೆ ಎದ್ಬಿಟ್ಟೆ, ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅದೇ ಬ್ಲೆಡ್ಡೂ ಬಂದ್ಬಿಟ್ಟಿತ್ತು. ಅದು ಒಂಥರ ಏನೋ ಒಂದೇ ಕಾಲು ಇಡೋಷ್ಟರೊಳಗೆ ಅದು ಅರ್ಧ ಉಗುರು ಬಂದ್ಬಿಡ್ತು. ಅದಕ್ಕೆ ನನ್ನ ಉಗುರೇ ಕಟ್ಟಾಗೋಯ್ತು. ನೋಡಿ, ಇವಾಗ ಅವರು ಅರಿಶಿನ ಕುಂಕುಮ ತೊಗೊಂಬಂದಿದ್ರಲ್ವ ಅರಿಶಿನ ಇಡೋದಕ್ಕೆ, ಅದನ್ನು ಅವರು ತಂದಿರೋಂಥದ್ದು ಮರಳು ತುಂಬಿಸ್ತಾ ಇದ್ದಾರೆ. ಇನ್ನು ಎಲ್ಲ ಆಯಿತು. ಇನ್ನೇನು 9 ಜನ ಇಟ್ಟಿದ್ದು ಆಯಿತು ಅರಿಶಿನ. ಇನ್ನು ಅವ್ರಿಗೆ ಬಂದವ್ರಿಗೆ ಅರಿಶಿನ ಕುಂಕುಮ ಎಲೆ ಅಡಿಕೆ ಕೊಟ್ಟು ಕಳಿಸೋವಂಥದ್ದು. ಇವಾಗ ಅವರೂ ತೊಗೊಂಬಂದಿದ್ರಲ್ಲ, ಇನ್ನು ಎಲ್ಲ ಅಲ್ಲಿ ಇಟ್ಬಿಟ್ರಲ್ಲ, ಖಾಲಿ ತಟ್ಟೆ ಯಾಕೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಅಷ್ಟೇ ಅಡಿಕೆ ಎಲೆ ಕೊಟ್ಟಿದ್ದು. ಇವಾಗ ನೋಡಿ ಆಚೆ ಇದ್ದಾರೆ ಕೆಲವೊಬ್ಬರೆಲ್ಲನೂ, ಅವ್ರಿಗೆ ಅರಿಶಿನ ಕುಂಕುಮ ಎಲೆ ಅಡಿಕೆ ಕೊಡೋಕೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಹೋಗ್ತಾ ಇದ್ದಾರೆ.
ಇವಾಗ ನಾವು ಆರತಿ ಮಾಡ್ತಾಯಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ನಮ್ಮಮ್ಮ ಹಾಡು ಹೇಳ್ತಾ ಇದ್ದಾಳೆ, ಅದಕ್ಕೆ ನಾವು ನಗ್ತಾ ಇದ್ದೀವಿ. ಇದು ಇಲ್ಲಿ ಬಂದ್ಬಿಟ್ಟು ಹಜ ಹಾಕ್ತಾ ಇದ್ದಾರೆ, ಸರಿಯಾಗಿ ಕೇಳಿಸೋದಿಲ್ಲ. ನೆಕ್ಸ್ಟು ಆಚೆ ಇಕ್ತಾರಲ್ವ ಅರಿಶಿನ, ಆವಾಗನೂ ಹಾಡ್ತಾಳೆ, ಆವಾಗ ಹಾಕಿದ್ದೀವಿ. ನೋಡಿ ಕೇಳಿಸ್ಕೊಳ್ಳಿ. ಅಂದರೆ ಅವಾಗೆಲ್ಲನೂ ಇವಾಗ ಏನಾದರೂ ಕೆಲಸಕ್ಕೆ ಹೋಗೋವಾಗ ಎಲ್ಲನೂ ಒಬ್ರಿಗೊಬ್ರು ಎಲ್ಲನೂ ಈ ಥರ ಹಾಡುಗಳೆಲ್ಲ ಹೇಳ್ಕೊತಾ ಇದ್ದರು. ಇವಾಗ ಮೊಬೈಲ್ಸ್ ಬಂದ್ಬಿಟ್ಟು ಎಲ್ಲ ಅದರಲ್ಲೇ ಹಾಡುಗಳು ಇಟ್ಕೊಂಡು ಕೇಳಿಸ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಅವಾಗಾದರೆ ನಾವು ಗದ್ದೆ ಉಳೋವಾಗ, ಅಂದರೆ ಪೈರು ಉಳೋಕೆ ಎಲ್ಲನೂ ಇದ್ದಾಗ ಎಷ್ಟು ಚೆನ್ನಾಗಿ ಹಾಡುಗಳು ಹೇಳ್ಕೊಂಡು ಒಬ್ರಿಗೊಬ್ಬರು ಜಾಯ್ನ್ ಆಗಿ ಆ ಥರ ಹಾಡುಗಳು ಹೇಳ್ತಾ ಇದ್ದರು. ಇವಾಗ ಯಾರೂ ಆ ಥರನೇ ಇಲ್ಲ. ನೋಡಿ ಎಲ್ಲ ಆಯಿತು. ಇನ್ನು ಹುಡುಗಿಗೆ ಹಸ್ವಾಗೋಗಿದೆ, ಬೆಳಗ್ಗೆಯಿಂದ ಎಲ್ಲನೂ ಹಾಗೆ ಇದ್ಲಲ್ವ, ಅದಕ್ಕೆ ಹೋದ ತಕ್ಷಣ ಎಡೆ ಎಲ್ಲ ಹಾಕಿದ್ವಲ್ಲ, ಒಂದು ಎಡೆನ ಎತ್ಕೊಂಡು ತಿಂತಾ ಇರೋಂಥದ್ದು. ಅದಕ್ಕೆ ಏನು ಹಸ್ವಾಗೋಗಿದೆಯಾ ಅಂತ ಹೇಳಿದರೆ ನಗ್ತಾ ಇದ್ದಾಳೆ. ನೋಡಿ ಈ ಥರ ನಮ್ಮ ಮನೆಯ ಮೊದಲನೇ ಹಬ್ಬ ಅಂತ, ಮದುವೆ ಅಂತಲೇ ಹೇಳ್ಬೋದು. ಈ ಹುಡುಗಿಯೇ ಇನ್ನು ನಮ್ಮ ಮೂರು ಜನಕ್ಕೆ ಇರೋಂಥವಳು ಒಬ್ಬಳು ಹುಡುಗಿ. ಅದಕ್ಕೋಸ್ಕರ ಚೆನ್ನಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇರೋಂಥದ್ದು. I hope ಊರು ಅರಿಶಿನ ಅಂತ ಹೇಳಿಬಿಟ್ಟು ಅದೂ ಇದೆ. ಅದು ಹಾಕೋಕ್ಕೆ ಈ ವಿಡಿಯೋ ಎಲ್ಲನೂ ಈಗಾಗಲೇ ಲೆಂತ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದನ್ನು ಮಿಸ್ ಮಾಡದೆ ನೋಡಿ. Thank you, thanks for the watching.